ಭಾರತ ಜನನಿಯ ತನುಜಾತೆ, ಸೈರಪ ಹೊಯ್ಸಳರಾಳಿದ ನಾಡೆ, ದಕ್ಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗ.
ಬಂಗಾರಪೇಟೆ ಜನಪ್ರಿಯ ಶಾಸಕ ಅರ್ಪಿಸ್ತಾ ಇದ್ದಾರೆ.
ಜಾತಿ ಮತಗಳ ಬೆದ್ದೆ ಇರ್ತಕ್ಕಂಥ ಭೇದ ಭಾವಗಳನ್ನು ಸರಿಸಿ ಎಲ್ಲರೂ ಸಮಾನರಾಗಿರ್ಬೇಕು ಅಂತ ಹೇಳಿ ಸಮಾನತೆಯನ್ನ ತೋರಿಸಿಕೊಟ್ಟು ಪ್ರಯತ್ನ ಪಟ್ಟಂತ ಮಹಾನ್ ವ್ಯಕ್ತಿ ದಾಸಶ್ರೇಷ್ಠ ಕನಕದಾಸ. ಸಮಾಜದ ಅನೇಕ ಶಕ್ತಿ ಬರಬೇಕು ಅಂತೇಳಿ ಪುರಸಭೆಯಲ್ಲಿ ಮೊದಲನೇ ಬಾರಿಗೆ ಕುರುಬರನ್ನ ಅಧ್ಯಕ್ಷರು ಮಾಡಿದ್ದು ಕೂಡ ನಮ್ಮ ಅವಧಿಯಲ್ಲಿ ನಾವೇ ಮಾಡಿ ತಾಲೂಕ್ ಪಂಚಾಯತಿ ಮಾಡಿದ್ದೇವೆ, ಜಿಲ್ಲಾ ಪಂಚಾಯತಿ ಮಾಡಿದ್ದೇವೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಿದ್ದೇವೆ, VS society ಅಧ್ಯಕ್ಷರನ್ನು ಮಾಡಿದ್ದೇವೆ, ಅನೇಕ ಗ್ರಾಮ ಪಂಚಾಯತಿ ಸದಸ್ಯರನ್ನು ಕೂಡ ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ಆ ಸಮುದಾಯದ ಯಾರೇ ಆಗಲಿ ನಾನು ಸ್ಪರ್ಧೆ ಮಾಡ್ತೇನೆ ಇಚ್ಛೆ ಪಟ್ಟಲ್ಲಿ ಖಂಡಿತವಾಗಿ ಕೂಡ ಅವರಿಗೆ ಅವಕಾಶವನ್ನು ಒದಗಿಸಿಕೊಡ್ತೇನೆ. ಯಾಕೋ ನಾನು ಅವಕಾಶ ಕೊಡ್ತೀನಿ, ಚುನಾವಣೆ ಬಂದಂಗೆ ಮಾತ್ರ ಖಂಡಿತ ನೀವ್ಯಾರು ಒಗ್ಗಟ್ಟಾಗ. ನನಗೊಂದು ಆಸೆ ಇದೆ, ಇವತ್ತು ಸಮಾಜದಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ದೇವರು ಎಲ್ಲ ಕೊಟ್ಟಿದ್ರು ಕೂಡ, ಸರ್ಕಾರಿ ಉದ್ಯೋಗದಲ್ಲಿ ಇದ್ರೂ ಕೂಡ ಗಂಡ ಹೆಂಡತಿ ಇಬ್ಬರು ಸರ್ಕಾರಿ ಉದ್ಯೋಗವನ್ನು ತ್ಯಜಿಸಿ ಇವತ್ತು ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಆ ಮುನ್ರಾಜ್ ಅವರನ್ನ ಒಬ್ಬ ಜಡ್ಪಿ ಮಾಡಬೇಕು ಅಂತ ನನಗಾದ್ರೂ ಆಸೆ ಇದೆ. ಆ ರೀತಿ ಅದೇ ರೀತಿ ಅನೇಕ ಮಹಾನ್ ನಾಗರಾಜ್ ಇರ್ಬೋದು, ಅಂಬರೀಷ್ ಇರ್ಬೋದು, ಚೌಡಪ್ಪ ಆಗ್ಬೋದು, ಅನೇಕ ಮುಖಂಡರು ಕೂಡ ನಮ್ಮಲ್ಲಿದ್ದಾರೆ. ಎಲ್ಲರನ್ನೂ ಕೂಡ ಮುಂದೆ ತರುವ ಆಸೆ ಇದೆ. ಬಟ್ ನೀವು ಒಂದಾಗಬೇಕು.
ನಾನು ಇವತ್ತು ರಾಜಕೀಯ ಮಾತಾಡಕ್ಕೆ ಹೋಗೋದಿಲ್ಲ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಕೇಳ್ಕೊಳ್ಳಿ, ನಾವೇನ್ ಮಾಡಿದ್ದೀವಿ ಅಂತ. ಆದ್ರೆ ಇವತ್ತು ಹೇಳ್ತೀನಿ ಎಲ್ಲರಿಗೆವರೇ, ಇವತ್ತು ಸಂಗೊಳ್ಳಿ ರಾಯಣ್ಣನ ಒಂದು ಪುತ್ರಿ ಇಡಬೇಕು ಅಂತ ನನಗೂ ಕೂಡ ಬಹಳ ಆಸೆ ಇದೆ. ಇವತ್ತೇನು ಪುರಸಭೆ ವೃತ್ತ ಅಂತ ಜಾಗ ಕೊಟ್ಟಿದ್ದೀವಿ, ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಯನ್ನ ಸ್ಥಾಪನೆ ಮಾಡ್ತೇವೆ. ಎರಡನೇದಾಗಿ ಇವತ್ತೇನು 10 ಗುಂಟೆ ಜಾಗ ಕೊಟ್ಟಿದ್ದೇನೆ, ಆ ಯಾವ ಸಮುದಾಯ ಕೊಟ್ಟಿದ್ದೇವೆ ಎಲ್ಲರನ್ನು ಕೂಡ ತಹಸೀಲ್ದಾರ್ ಅವರು ಒಂದು 15 ದಿವಸಗಳಲ್ಲಿ ಪೊಲೀಸ್ ಸಹಾಯದೊಂದಿಗೆ ಬಂದು ನಿಮಗೆ ಬಿಡಿಸ್ಕೊಡ್ತಾರೆ. ಆ ಸ್ಥಳವನ್ನ ನಿಮ್ಮ ಸಂಘ ಸ್ವಾಧೀನ ಪಡಿಸ್ಕೊಳ್ಳಿ, ಆ ಸಮುದಾಯ ಭವನ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿ. ನಾನು ಸರ್ಕಾರ ನಿಮ್ಮೊಟ್ಟಿಗಿರ್ತೇವೆ. ನಮಗೂ ಆಸೆ ಇದೆ, ಎಲ್ಲ ಸಮುದಾಯದ ಬಡವರು ತನ್ನ ಮಕ್ಕಳ ಮತ್ತು ಆ ಸಮಾಜದ ಮದುವೆ, ಮುಂಜಿ ಇಂಥ ಕಾರ್ಯಗಳನ್ನು ಮಾಡಕ್ಕೆ ಖಂಡಿತವಾಗ್ಲೂ ಕೂಡ ಮತ್ತು ಸ್ಥಳವನ್ನೇ ವಹಿಸಿಕೊಡ್ತೇವೆ. ನೀವು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡಿ. ಆ ಸ್ಥಳದಲ್ಲಿ ನೀವು ಹೇಳಿದ್ರಿ ಖಂಡಿತ ಮಾಡೋಣ, ಕನಕದಾಸ ಇಡೋದಕ್ಕೆ ಯಾರ್ದು ಅಡ್ಡಿ ಇಲ್ಲ. ಪ್ರಾರಂಭ ಮಾಡಿ ಆ ಕನಕದಾಸರ ಮೂರ್ತಿಯನ್ನ ಕೊಡುಗೆಯಾಗಿ ನಾನೇ ಕೊಡ್ತೇನೆ. ಅದರಿಂದ ಆ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಕೂಡ ನನ್ನ ವೈಯಕ್ತಿಕವಾಗಿ ನಾನೇ ಕೊಡ್ತೇನೆ. ನಾನು ಯಾವತ್ತೂ ಕೂಡ ನನಗೆ ಮತ ಹಾಕಿ ಬಿಡ್ಲಿ, ನಿಮ್ಮ ಸಮುದಾಯದ ಬಿಟ್ಟು ನಿಮ್ಗೆ ಯಾವತ್ತೂ ದ್ರೋಹ ಮಾಡಿಲ್ಲ. ಸದಾಕಾಲ ನಿಮ್ಮೊಟ್ಟಿಗಿದ್ದೇನೆ, ಇನ್ನು ಮುಂದೆ ಕೂಡ ನಿಮ್ಮೊಟ್ಟಿಗಿರ್ತೇನೆ. ಎಷ್ಟು ಹೇಳ್ತೇನೆ, ಒಗ್ಗಟ್ಟಿನಲ್ಲಿ ಬಲ ಇದೆ. ಸಣ್ಣ ಸಣ್ಣ ಸಮುದಾಯಗಳು.
ಸಮಾಧಾನ ಆಗೋಯ್ತು. ನಾನು ಬೊಕ್ಕೆ ಕೊಟ್ಟಿಲ್ಲಿರೋ ಕೊಡ್ತಾರ. ಆಗೋಗಿದೆ. ಬೊಕ್ಕೆ ಆಗೋಯ್ತು, ಅದು ಬಿಡಲ್ಲ ಹಾಕಂಗಿಲ್ಲ ಇವ್ನು.
<laughs>